ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವ, ಆಯುರ್ವೇದದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿರುವ ಗರಿಕೆ ಹುಲ್ಲು ಗಣಪತಿಗೆ ಯಾಕಷ್ಟು ವಿಶೇಷ? ಅನಲಾಸುರ ಎಂಬ ಅಸುರ ಈತ ಭೂಲೋಕದಲ್ಲಿ ಮಾತ್ರವಲ್ಲದೆ ಮೂರೂ ಲೋಕಗಳಲ್ಲಿ ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದ. ಆಗ ದೇವತೆಗಳು ಶಿವನ ಮೊರೆ ಹೋಗ್ತಾರೆ, ನಮ್ಮನ್ನ ಕಾಪಾಡು ಅಂತ. ಶಿವ ಅವರನ್ನೆಲ್ಲ ಗಣೇಶನ ಬಳಿ ಕಳಿಸ್ತಾನೆ. ಗಣೇಶ ಅನಲಾಸುರನ ಜೊತೆ ಹೋರಾಡಿ ಕೊನೆಗೆ ಅವನನ್ನ ನುಂಗ್ ಬಿಡ್ತಾನೆ. ಅನಲಾಸುರ ಅಗ್ನಿ ಸ್ವರೂಪವಾದ್ರಿಂದ ಗಣೇಶನಿಗೆ ದಾಹವಾಗುತ್ತೆ. ಸರ್ವ ದೇವತೆಗಳೂ ಬಂದು ದಾಹ ಉಪಶಮನಕ್ಕೆ ಏನೆಲ್ಲ ಮಾಡಿದ್ರು ಗೊತ್ತಾ? ಇಂದ್ರದೇವ ಶೀತಲಚಂದ್ರ ಮತ್ತು ಅಮೃತವನ್ನ ಗಣಪತಿಯ ತಲೆ ಮೇಲಿಟ್ಟ. ಬ್ರಹ್ಮ ಸಿದ್ಧಿ ಬುದ್ಧಿ ಎನ್ನುವ ಮಾನಸ ಕನ್ಯೆಯರನ್ನ ನೀಡ್ತಾನೆ. ವಿಷ್ಣು ತನ್ನ ಕೈಲಿದ್ದ ತಂಪಾದ ಕಮಲವನ್ನ ನೀಡ್ತಾನೆ. ವರುಣದೇವ ತಂಪಾದ ನೀರಿನಿಂದ ಜಲಾಭಿಷೇಕವನ್ನ ಮಾಡ್ತಾನೆ. ಪರಮೇಶ್ವರ ತನ್ನ ಶೇಷನಾಗನನ್ನ ಗಣೇಶನ ಹೊಟ್ಟೆಯ ಮೇಲೆ ಸುತ್ತಾನೆ. ಯಾರೆಲ್ಲ ಏನೆಲ್ಲ ಮಾಡಿದ್ರೂ ಗಣಪತಿಯ ಕೋಪ, ತಾಪ, ದಾಹ, ಹಿಂಸೆಗಳು ಕಡಿಮೆಯಾಗೋದಿಲ್ಲ. ಕೊನೆಗೆ ಎಂಬತ್ತೆಂಟು ಸಹಸ್ರ ಮುನಿಗಳು ಇಪ್ಪತ್ತೊಂದು ಹಚ್ಚ ಹಸಿರಾದ ಗರಿಕೆಯನ್ನ ಗಣಪತಿಯ ಮಸ್ತಕದ ಮೇಲೆ ಸುರಿದ್ರು. ಆಗ ಗಣಪತಿಯ ನೋವು, ಶಾಖ, ಹಿಂಸೆ ಇವೆಲ್ಲವೂ ಕಡಿಮೆಯಾಗಿ ಆತ ಪ್ರಸನ್ನನಾಗುತ್ತಾನೆ. ಹಾಗೂ ಹೇಳ್ತಾನೆ, ಇನ್ಮುಂದೆ ನನಗೆ ಗರಿಕೆಯನ್ನ ಅರ್ಪಣೆ ಮಾಡುವವರಿಗೆ ಸಾವಿರಾರು ಯಜ್ಞ, ವ್ರತ, ತೀರ್ಥಯಾತ್ರೆ ಮತ್ತು ದಾನ ಮಾಡಿದಷ್ಟು ಪುಣ್ಯ ಲಭಿಸಲಿದೆ ಅಂತ. ಹಿಂದೂ ಧರ್ಮದಲ್ಲಿ ಪವಿತ್ರ ಗಿಡಗಳಲ್ಲಿ ತುಳಸಿ ಅಗ್ರಸ್ಥಾನದಲ್ಲಿದ್ರೆ ನಂತರದಲ್ಲಿರುವುದೇ ಗರಿಕೆ.